ಈಗಾಗಲೇ ಮಳೆಗಾಲ ಶುರು ಆಗಿರೋ ಕಾರಣದಿಂದ ಅನೇಕ ರೀತಿಯಾದಂತಹ ರೋಗಗಳು ಹುಟ್ಕೊಳ್ತವೆ. ಯಾಕಂದರೆ ಮಳೆ ಎಲ್ಲಿ ನಿಂತಿರುತ್ತೋ ಅಥವಾ ಎಲ್ಲಿ ನೀರು ನಿಂತಿರುತ್ತೋ ಅಲ್ಲಿ ಸೊಳ್ಳೆಗಳು ಮೊಟ್ಟೆಗಳನ್ನು ಹಿಡಿಯೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆ ಒಂದು ಮ ಸೊಳ್ಳೆಗಳಿಂದ ಅನೇಕ ರೋಗಗಳು ನಮಗೆ ಬರುತ್ತೆ. ಫಾರ್ ಎಕ್ಸಾಂಪಲ್ ಚಿಕನ್ ಗುನ್ಯಾ ಆಗಿರ್ಬೋದು, ಡೆಂಗ್ಯೂ ಆಗಿರ್ಬೋದು, ಹೀಗೆ ಅನೇಕ ಸಾಂಕ್ರಾಮಿಕ ರೋಗಗಳು. ಅಂದರೆ ಎಲ್ಲಿ ಬಂದು ಸೊ ಅಲ್ಲಿ ಕೊಚ್ಚೆ ಮೇಲೆ ಕೂತಿರೋಂಥ ಸೊಳ್ಳೆ ನಮ್ಮನ್ನು ಬಂದು ಕಚ್ತು ಅಂದರೆ ನಮಗೆ ಹಂಡ್ರೆಡ್ ಪರ್ಸೆಂಟ್ ಅದು ಬೇರೆ ರೀತಿಯಂಥ ಚಿಕನ್ ಗುನ್ಯಕ್ಕೆ ಮತ್ತು ಡೆಂಗ್ಯೂಗೆ ಕಾರಣ ಆಗಿ ಮಾಡಿಕೊಡುತ್ತೆ. ಈಗಾಗಲೇ ಚಿಕನ್ ಗುನ್ಯಾ ಮತ್ತು ಡೆಂಗ್ಯೂ ಕಾಯಿಲೆಗಳು ಯಥೇಚ್ಛವಾಗಿ ನಮ್ಮ karnataka ದಲ್ಲಿ ಕಾಣಿಸ್ಕೊಳ್ತಾ ಇದೆ. ಸುಮ್ಮನೆ ಜ್ವರ ಬಂದ್ರೇ ಸಾಕು, ಈಗ ನಾವು ಟೆಸ್ಟ್ ಮಾಡಿಸ್ಬೇಕಾದಂಥ ಪರಿಸ್ಥಿತಿ ಬಂದಿದೆ. ಯಾಕಂದರೆ ಸಾಂಕ್ರಾಮಿಕ ರೋಗಗಳ ಸಂಖ್ಯೆಗಳು ಹೆಚ್ಚಾಗ್ತಾ ಹೋಗ್ತಾ ಇದ್ದಾವೆ ನಮ್ಮ karnataka ದಲ್ಲಿ. ಇದಕ್ಕೋಸ್ಕರ ಕೊಟ್ಟೂರು ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿಗಳು ಒಂದು ಬಾಲಕಿಯರ ಪ್ರೌಢಶಾಲೆಯ ಮಕ್ಕಳನ್ನ ಕರ್ಕೊಂಡು ಒಂದು ಜಾಥಾ ಮಾಡೋದ್ರ ಮುಖಾಂತರ ಒಂದು ಮುನ್ನೆಚ್ಚರಿಕೆ ಕ್ರಮಗಳನ್ನ ವಹಿಸೋದಕ್ಕೆ ಹಾಗೆ ಸಾರ್ವಜನಿಕರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸುವಂತಹ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಈ ಒಂದು ಮುಖ್ಯಾಧಿಕಾರಿಗಳ ನೇತೃತ್ವದಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಈ ಒಂದು ಕಾರ್ಯಕ್ರಮ ಮೂಡಿ ಬಂದಿದ್ದು, ಸಾರ್ವಜನಿಕರಿಗೆ ಕರಪತ್ರಗಳನ್ನ ಸಹ ಹಂಚಿದ್ದಾರೆ. ಈ ಮುಖ್ಯಾಧಿಕಾರಿಗಳಿಗೆ ಏನ್ ತಿಳಿಸ್ಕೊಡ್ತಿದ್ದಾರೆ ಬನ್ನಿ ನೋಡೋಣ.
ನಾವು ಪಟ್ಟಣ ಪಂಚಾಯಿತಿಯಿಂದ ಮತ್ತು ತಾಲೂಕು ಆರೋಗ್ಯ ಇಲಾಖೆಯಿಂದ ಸೊಳ್ಳೆ ನಿಯಂತ್ರಣಕ್ಕೆ ಸಂಬಂಧಪಟ್ಟಂಗೆ ಬಾಯ್ಸ್ ಹೈಸ್ಕೂಲ್ ನಿಂದ ಹೊಸ ಬಸ್ ಸ್ಟ್ಯಾಂಡ್ ವರೆಗೂ ಒಂದು ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸೊಳ್ಳೆ ನಿಯಂತ್ರಣಕ್ಕೆ ಏನೇನು ಕ್ರಮ ಕೈಗೊಳ್ಳಬೇಕಂತೇಳಿ ಎಲ್ಲ ಸಾರ್ವಜನಿಕರಲ್ಲಿ ಮತ್ತು ಮಾರುಕಟ್ಟೆಯಲ್ಲಿ ಈಗಾಗಲೇ ಸಾಕಷ್ಟು ಅವೇರ್ನೆಸ್ ಮಾಡಿದ್ದೀವಿ. ಸಾರ್ವಜನಿಕರು ಸೊಳ್ಳೆಯಿಂದ ಕಚ್ಚೋದ್ರಿಂದ ಏನೇನು ಅನಾಹುತ ಆಗ್ತವೆ ಅಂತ ಹೇಳಿ ಈಗ ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ಇದು ಒಂದು ದೊಡ್ಡ ಸಮಸ್ಯೆ ಆಗಿದೆ. ಸಾರ್ವಜನಿಕರು ಕಡ್ಡಾಯವಾಗಿ ಸೊಳ್ಳೆ ಪರದೆ ಬಳಸ್ರಿ, ಮತ್ತೆ ಬೇವಿನ ಸೊಪ್ಪಿನ ಔಷಧಕ್ಕೆ ಸಂಬಂಧಪಟ್ಟ ಯಾವ ಕಾಯಿಲ್ಸ್ ಇದಾವೆ, ಲಿಕ್ವಿಡ್ ಇದಾವೆ, ಅವನ್ನೆಲ್ಲ ಕಡ್ಡಾಯವಾಗಿ ಬಳಸಿ ಅಂತ ಹೇಳ್ತೀವಿ.
ನೋಡಿದ್ರಲ್ಲ, ಮುಖ್ಯಾಧಿಕಾರಿಗಳು ಮಾತಾಡುವಂಥ ಸಂದರ್ಭದಲ್ಲಿ ಒಂದು ಹೋಟೆಲ್ಗಳಲ್ಲಿ ಸ್ವಚ್ಛತೆಯನ್ನು ಮೇಂಟೈನ್ ಮಾಡೋದಕ್ಕೆ ಹೇಳಿದ್ದಾರೆ. ಯಾಕಂದರೆ ಅಲ್ಲೇ ತುಂಬ ರೋಗ ರುಜಿನಗಳಿಗೆ ಕಾರಣ ಆಗುವಂಥ ಸ್ಥಳಗಳು ಅಂತಂದರೆ ಒಂದು ಹೋಟೆಲ್. ಯಾಕಂದರೆ ಅಲ್ಲಿ ಸ್ವಚ್ಛತೆ ಇದ್ರೇ, ಕ್ಲೀನ್ನೆಸ್ ಇದ್ರೇ ನಾವು ಸಹ ಸೇಫ್ಟಿ ಅನ್ನೋ ಥರ ಇರುತ್ತೆ. ಮತ್ತು ಮುಖ್ಯವಾಗಿ ಒಂದು ಚರಂಡಿಗಳ ಪಕ್ಕದಲ್ಲೇ ಆಗಿರ್ಬೋದು ಕ್ಲೀನಾಗಿರಬೇಕು ಅಂತ, ಮನೆ ಪಕ್ಕದಲ್ಲಾಗಿರ್ಬೋದು ಕ್ಲೀನಾಗಿಡಬೇಕು ಅಂತ, ಹಾಗೆ ಎಲ್ಲೂ ಸಹ ನೀರು ನಿಂತ್ಕೊಳ್ದೆ ಥರ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಇನ್ನೊಂದು ಮುಖ್ಯವಾದಂಥ ವಿಚಾರ ಏನಪ್ಪ ಅಂತಂದರೆ, ರ ಡೆಂಗ್ಯೂ ಮತ್ತು ಚಿಕನ್ ಗುನ್ಯಾ ಏನೇ ಒಂದು ಚಿಕ್ಕ ಜ್ವರ ಬಂತು ಅಂದರೂ ಸಹ ಆರೋಗ್ಯ ಒಂದು ತಪಾಸಣೆಯನ್ನು ಮಾಡಿಸಿ ಅನ್ನೋದು ಸಹ ಹೇಳ್ತಾ ಇದ್ದಾರೆ. ಇದಾಗಿತ್ತು ಇವತ್ತಿನ ಕೊಟ್ಟೂರು ಪಂಚಾಯ ಪಟ್ಟಣ ಪಂಚಾಯಿತಿಯವರ ನೇತೃತ್ವದಲ್ಲಿ ನಡೆದಂತಹ ಒಂದು ಜಾಗೃತಿಯ ಕಾರ್ಯಕ್ರಮದ ವಿಚಾರವಾಗಿ. ನಿಮ್ಗೆ ಹೇಗೆ ಅನ್ನಿಸ್ತು ಈ ಒಂದು ವಿಚಾರ ಕೇಳಿ, ಹಾಗೆ ಇವರ ಒಂದು ಕಾರ್ಯ ಕೇಳಿ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟನ್ನು ಹಾಕಿ. ಹಾಗೆ ಇದೇ ಥರ ಇನ್ನಷ್ಟು ವಿಡಿಯೋಸ್ಗೋಸ್ಕರ ನೀವು ನೋಡ್ತಾರೆ ಹಾಯ್ ಕನ್ನಡಿಗ ಚಾನಲನ್ನು. ಕೊಟ್ಟೂರಿನ ಎಲ್ಲ ಸುದ್ದಿಗಳಿಗಾಗಿ ಸಂಪರ್ಕಿಸಿ ಶಿವರಾಜ್ ಕನ್ನಡಿಗ ಅವರನ್ನು.